Good morning friends, as usual Sunday ನನ್ನ ಡೇ ಸ್ಟಾರ್ಟ್ ಆಗೋದೇ ಹಬ್ಬಿ ಕೊಡೋ ಕಾಫಿಯಿಂದ, ಗೊತ್ತಲ್ಲ.
ನಂಗೆ ಇಷ್ಟೊಂದು ಬಿಸ್ಕತ್ಸ್ ಬೇಡ, ನಂಗೆ ಓನ್ಲಿ ಟೂ ಸಾಕು. ಮಿಕ್ಕಿದ್ದೆಲ್ಲ ನೀನೇ ತಗೋ.
ಆ್ಯಂಡ್ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಇವತ್ತು ಬಂದು ಹೋಟೆಲ್, because ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇತ್ತು ಇವತ್ತು, ಅದಕ್ಕೆ. ಸೊ ಬ್ಯುಸಿ ಶೆಡ್ಯೂಲ್ ಏನಪ್ಪ ಅಂತ ಅಂದರೆ, ನೋಡಿ ನಮ್ಮ ಗತ್ವಿ, ಇವನು ನೋಡಿದ್ರೆ ಗೊತ್ತಾಯಿತು ಅನಿಸುತ್ತೆ ಏನು ಅಂತ. ಅದೇ ಗರ್ಲ್ ಬೇಬಿ ಥರ ರೆಡಿ ಮಾಡಿ ಫೋಟೋಶೂಟ್ ಮಾಡೋಣ ಅಂತ. ಹುಡುಗ ಫುಲ್ ಜೋಶಲ್ಲಿದ್ದಾನೆ. ಅಯ್ಯೋ ಅಯ್ಯೋ. ಸರಿ, ಲೊಕೇಶನ್ ಯಾವುದಂತ ನೋಡೋಣ ಅಂತ ಓರಿಯನ್ ಮಾಲ್ ಬೆಸ್ಟ್ ಅಲ್ವಾ ಈ ಥರ ಔಟ್ಫಿಟ್ಗೆ, ಅವನಿಗೆ ಫೋಟೋಶೂಟ್ಗೆ ಅಂತ ಹೋದ್ವಿ. ಎಂಟ್ರೆನ್ಸಲ್ಲಿ ಫುಲ್ ಜೋಶ ಖುಷಿಯಲ್ಲಿದ್ದ, ಹೊಸ ಜಾಗ ಅಲ್ಲ ಅದಕ್ಕೆ. ಬಟ್ ಪೋಸಸ್ ಎಲ್ಲ ಹೆಂಗೆ ಪ್ರಾಕ್ಟೀಸ್ ಮಾಡ್ತಾ, ಅದು ಹಾಗೆ ಕೊಡಬೇಕು ಹೀಗೆ ಕೊಡಬೇಕು ಅಂತೆಲ್ಲ.
Gatvi wow, Gatvi wow, oh shit shit, oh shit. ಇದೆಲ್ಲ ನಿಂತ್ಕೊಂಡು ಮಾಡೋಕ್ಕೇನು ನಿಂಗೆ? Oh shit, no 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 no.
ಆಮೇಲೆ ನೋಡಿದ್ರೆ ಕೆಳಗೆ ಇಳಿತಾನೆ ಇಲ್ಲ. ಕೆಳಗೆ ಬಿಟ್ಟರೆ ಓಡ್ತಿದ್ದ ಅಲ್ಲಿಗೆ ಇಲ್ಲಿಗೆ ಅಂತ. ಒಂದು ಕಡೆ ನಿಂತ್ಕೊಂಡು ಪೋಸ್ ಕೊಡು ಅಂದರೆ ಕೊಡ್ತಾನೆ ಇರಲಿಲ್ಲ. ಶಾಪಿಂಗ್ ಏನೂ ಜಾಸ್ತಿ ಮಾಡಲಿಲ್ಲ, ಜಸ್ಟ್ ಗತ್ವಿ ಡ್ರೆಸ್ಸಸ್ ಮಾತ್ರ ಪರ್ಚೇಸ್ ಮಾಡಿದ್ವಿ, ನಾವೇನೂ ತಗೊಳ್ಳಿಲ್ಲ. Because ಇವನು ನೋಡ್ಕೊಳ್ಳೋದೇ ಆಗ್ತಿತ್ತು ನಮಗೆ, ಇವನು ಶಾಪಿಂಗ್ ಮಾಡಿದ್ದೆ ಹೆಚ್ಚೆಚ್ಚು. ಆ್ಯಂಡ್ ಗತ್ವಿ ನೋಡಿ ದೊಡ್ಡ ಸೆಲೆಬ್ರಿಟಿ ಥರ ಎಲ್ರಿಗೂ ಹಾಯ್ ಬಾಯ್ ಹೇಳ್ಕೊಂಡು ಬರ್ತಾ ಇದ್ದಾನೆ. ಆ್ಯಂಡ್ ಬರ್ತಾ ಎಲ್ಲ ಮುಗಿಸ್ಕೊಂಡು ಬರ್ತಾ ಯಾವುದೋ ಡ್ಯಾನ್ಸ್ ಶೋ ನಡೀತಿತ್ತು ನೋಡಿ. ಮುಗಿಸ್ಕೊಂಡು ಲಿಫ್ಟಲ್ಲಿ ಬರ್ತಾ ಇದ್ವಿ, ಆಗ ಡ್ಯಾನ್ಸ್ ಶೋ ನಡೀತಿತ್ತು. ಛೇ, ಮಿಸ್ ಮಾಡ್ಕೊಂಡ್ವಲ್ಲ ಡ್ಯಾನ್ಸ್ ಶೋನ ಅಂತ ಅಂದ್ಕೊಂಡ್ವಿ. ಆ್ಯಂಡ್ then ಅಲ್ಲಿಂದ ಹಾಗೆ ಅಮ್ಮನ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಇವನು ಆಚೆ ಬಂದರೆ ಜೋಶು, ಒಳಗಡೆ ಹೋದರೆ ಟುಸ್ ಪಟಾಕಿ. ಸರಿ ಅಂತ ಅಮ್ಮನ ಮನೆಗೆ ಹೊರಟ್ವಿ.
ಬಿ
ಸುಂದ್ರಿ.
ಸುಬ್ಬಿ.
ಸುಂದ್ರಿ ಪಿಂಕಿ.
ಹ್ಞೂ.
ಆ್ಯಂಡ್ ಆಫ್ಟರ್ನೂನ್ ಲಂಚ್ ಮಾಡಿ ಮುಗಿಸಿದ್ವಿ. ಗತ್ವಿ ತಾಚಿ ಮಾಡಿಬಿಟ್ಟ ಅವ್ರ ಪಪ್ಪ ಜೊತೆ. ಸೊ ನಾವು ಈಗ ರೆಸ್ಟ್ ಮಾಡೋಣ, ಮಾರ್ನಿಂಗೆಲ್ಲ ಓಡಾಡಿ ಟಯರ್ಡ್ ಆಗಿದ್ವಲ್ಲ ಅಂತ ನಾನು ತಾಚಿ ಮಾಡಿದೆ. ಆ್ಯಂಡ್ ಈವ್ನಿಂಗ್ ಇನ್ನೊಂದು ಶೂಟ್ ಮಾಡೋಣ ಅಂತ ಫ್ರಾಕ್ ಹಾಕಿ ಎಲ್ಲ ಫುಲ್ ರೆಡಿ ಮಾಡಿದೆ. ವಿರಾಟ್ ಅಂತೂ ಫುಲ್ ಖುಷಿ ಅವ್ರ ತಮ್ಮನ್ನ ಈ ಥರ ಗರ್ಲ್ ಬೇಬಿ ಆಗಿ ನೋಡೋಕ್ಕೆ. ನೋಡಿ ಇಬ್ಬರು ಆಟ ಆಡ್ತಾ ಇದ್ದಾರೆ, ಗಾಗಲ್ಸ್ ಅವ್ರು ಹಾಕೊಂಡು ಇವ್ರು ಹಾಕೊಂಡು ಇಬ್ರು. ಇವ್ನು ಅವನಿಗೆ ಹಾಕೋದು, ಅವ್ನು ಇವನಿಗೆ ಹಾಕೋದು.
ಹ್ಞೂ. ಅಯ್ಯೋ.
ವಿರಾಟ್ ಅಂತೂ ಮುದ್ದು ಮಾಡಿದ್ದೋ ಮಾಡಿದ್ದು, ನನ್ನ ತಂಗಿ ನನ್ನ ತಂಗಿ ಅಂತ. ಪಿಂಕಿ ಅಂತ ಬೇರೆ ಹೆಸರಿಟ್ಟ ಗತ್ವಿಗೆ. ನೋಡಿ ಎಷ್ಟು ಮುದ್ದು ಮಾಡ್ತಾ ಇದ್ದಾನೆ ಪಿಂಕಿ ಪಿಂಕಿ ಅಂತ.
ಎಲ್ಲ ರೆಡಿ ಮಾಡಿ ಕೂರಿಸ್ದೆ. ಆ್ಯಂಡ್ ಈವ್ನಿಂಗ್ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಚಿಯರ್ ಅಪ್ಗೆ ಕಾಫಿ ನಾನು ತೊಗೊಂಡೆ. ಅಬ್ಬಿ and near by Vivekananda Park photoshoot ಮಾಡೋಣ ಅಂತ ಹೋದ್ವಿ. ಸಖತ್ ಮಸ್ಕಿಟೋಸ್ ಇತ್ತು. ಗತ್ವಿ ಅಂತೂ ಪಾಪ ಮಸ್ಕಿಟೋಸಿಂದ ಏನೂ ಸರಿಗೆ ಫೋಟೋಶೂಟ್ ಮಾಡಿಸ್ಕೊಳ್ಳಿಲ್ಲ. ಆ್ಯಂಡ್ then night ಮನೆಗೆ ಬಂದು ಡಿನ್ನರ್ ಮುಗಿಸಿ ಫ್ರೂಟ್ಸ್ ತಿಂದು ಹೀಗೆ ಫೋಟೋಸ್ ವೀಡಿಯೋಸ್ ಎಡಿಟ್ ಮಾಡಿಕೊಂಡು ಡೇ ಮುಗೀತು. Good night, love you all.